ಈ ದೂರ ಪೋಯಿನ್ಯ? ಅವು ಎಂಕಲ್ನ ಪ್ರೀತಿ ಶಾಶ್ವತ ಆತ, ಎಂಕಲೆನ ಪ್ರೀತಿ ಅಮರ ಆತ. ಅಂಚೆನ್ನ ಲವ್ವರ್ನ ಪುದರ್ನ ಯಾನ್ ಮರಟು ಕೆತ್ತೀನಿ. ಈ ನಿನ್ನ ಲವ್ವರ್ನ ಪುದರ್ನ ಮರಟು ಕೆತ್ತುನೆಕ್ ಲವ್ವರ್ನ ಪುದರಡೆ ಒಂಜಿ ಮರ ನಡ್ಲಯ. ಹೌದಾ? ಹೇಗೆ? ಅವು ಎಲ್ಲ ಜಾಲಿ ನಾನು ಬುಡ್ದು ಪೋನಾಗ ನಿಕ್ ಬಲ್ದೆ ತೊಂಡ್ರೆ ಸುಲಭ ಆಪುಂಡು. ಅತ್ತಿಯ, ಈ ಒಂಜಿ ಪೊಣ್ಣಗ ಮೆಸೇಜ್ ಅಂತೊಂದಿತ್ತಾತ, ಹೌದಾದಂಡ್? ಆಲ್ ಬೊಲ್ಪುಗೊಂಜಿ ಮೆಸೇಜ್ ಅನ್ಪುನು, ಮಧ್ಯಾಹ್ನ ಒಂಜಿ ಮೆಸೇಜ್ ಅನ್ಪುನು, ಕತ್ತಲೆಗೊಂಜಿ ಮೆಸೇಜ್ ಅನ್ಪುನು. ಎಂಕ್ ಒಂಜಿ ಅಂದಾಜು ಆಪುಜಿ, ಆಲ್ ಮೆಸೇಜ್ ಅನ್ಪುನ ಅತ್ತಿ ಎಂಕ್ ಮಾತ್ರೆ ತಿನ್ಪವು ನಾನು. ಅತ್ತಿ, ಎಂಕ್ ಒಂಜಿ ಅಂದಾಜು ಆಪುಜಿ ಮಾರೆ. ಯಾನ್ ಒಂಜಿ ರಾಶಿ ಭವಿಷ್ಯ ತೂಯಿನಿಯ, ಐಟಿತ್ತು ಹಣಕಾಸಿನಲ್ಲಿ ಲಾಭ ಅನ್. ಸೂಪರ್ ಮಾರೆ, ಸೂಪರ್ ಕರ್ಮ ನಿನ್ನ. ರಾಶಿ ಭವಿಷ್ಯ ತೂದು ಟಿವಿ ಬಂದು ಅನ್ಪನಗನೇ EMI ದಕುಲು ಫಾನ್ ಮಲ್ತೀರ್, ನಿಮ್ಮದು 2 ತಿಂಗಳಿದ್ದು ಬಾಕಿ ಉಂಟು, ಬೇಗ ಕಟ್ಟಿನ್. ಅವು ಕೆಲವೆರೆ ಸತ್ಯ ಆಪುನ್, ಕೆಲವೆರೆ ಸುಳ್ಳು ಆಪುನ್. ಅಂಚಮುರ ನೀ ಅಜ್ಜೇರ್ನ ರಾಶಿ ಭವಿಷ್ಯ ದೂರದ ಪ್ರಯಾಣ, ಕಡಿಮೆ ಖರ್ಚು, ಅಲೆ ಬಂಧುವನ್ನು ಸಂಧಿಸುವಿರಿಂದು. ಅವು ಎರ್ಡ ಪಂಡನ ಅರಡ ಪನ್ನೇರ ಪೋನಾಗನೇ ಯಾರು ತೀರ್ದೀರ್ ಆರ್ದಾನೆ ತೀರ್ನಿ. ಅವ್ವೆ ಅಲೆ ಬಂಧುನು ಸಂಧಿಸ್ಯಾರೆ. ಬೊಕದಾದ ಮಂತಾರು ಬೊಕ ಪುನೊಂದೆತ್ತಿಯರೆ ಪುಂಡ ಪೊತ್ತಾಯಿನಿ. ನಮಸ್ತೆ ಗುರುಜಿ, ನಿಮ್ಮ ಹತ್ರ ಒಂದು ಕೇಳಲಿಕ್ಕಿತ್ತು.
ಏನು ಕೇಳಬೇಕು ಅಂತ ಇದೆ?
ನಮ್ಮ ಮನೆಯ ಮಂಗುಪುಚ್ಚೆ ಮತ್ತು ಎದುರು ಮನೆಯ ಗಂಟಪುಚ್ಚೆ ಲವ್ ಮಾಡ್ತಾ ಇತ್ತು. ಹಾಗೆ ಅವರಿಬ್ಬರು ಒಟ್ಟಿಗೆ ಬರ್ತಾ ಇರುವಾಗ ಮೀನಿನ ಬಸಿರಿನ ಟೆಂಪದಡಿಗೆ ಬಿದ್ದು ಗಂಟಪುಚ್ಚೆ ಸತ್ತು ಹೋದದ್ದು ಗುರೂಜಿ. ಅವತ್ತಿನಿಂದ ನಮ್ಮ ಮಂಗುಪುಚ್ಚೆ ಫುಲ್ಲು ಡಿಪ್ರೆಷನ್ಗೆ ಹೋಗಿದೆ, ರೂಮಿನಿಂದ ಹೊರಗೆ ಬರ್ತಾ ಇಲ್ಲ.
ತುಂಬಾ ವೈಬ್ರೇಷನ್.
ಹಾ, ಹೌದೌದೌದು, ಮೀನಿನ ಮೊಟ್ಟೆಯನ್ನು ನೋಡುವಾಗ ಒಮ್ಮೊಮ್ಮೆ ವೈಬ್ರೇಷನ್ ಆಗ್ತದೆ ಅದಕ್ಕೆ.
ತುಂಬಾ ಬೆವರು ಜಾಸ್ತಿ ಬರ್ಬೋದು, ಬೆವರು ಬರುತ್ತಾ?
ಅದು ಮೈ ತುಂಬ ರೋಮ ಉಂಟಲ್ವಾ ಗುರುಜಿ, ಬೆವರಿದಿಲ್ವ ಅಂತ ಗೊತ್ತಾಗುದಿಲ್ಲ. ನಾನು ರೋಮವನ್ನು ಹಿಂದೆ ಸರಿಸಿ ಬೆವರಿದಿಲ್ವ ಅಂತ ನೋಡಿ ಹೇಳ್ತೇನೆ, ಆಯ್ತಾ? ಪಾಪ ಗುರುಜಿ, ಅದೊಂದು ಸಮಥಿಂಗ್ is crying ಅಲ್ಲಿ ಯಾವುದೋ ಒಂದು ಶಬ್ದದಲ್ಲಿ ಕೂಗ್ತದೆ ಆ ಬೆಕ್ಕು. ಆ ಇದೇ ತರ ಕೂಗುದು ಕರೆಕ್ಟ್. ಅದಲ್ಲಿರ್ಲಿ, ಈಗ ನನ್ನೊಂದು ಸಮಸ್ಯೆ ಗೆಲ್ಬೇಕಿತ್ತು.
ಏನು ಕೇಳಬೇಕು ಅಂತ ಇದೆ?
ನನಗೆ ಉಂಟಲ್ಲ, ನಿದ್ದೆಯಿಂದ ಎದ್ದ ಮೇಲೆ ನಿದ್ದೆ ಬರುದಿಲ್ಲ, ಊಟ ಮಾಡಿದ ಮೇಲೆ ಹಸಿವಾಗುದಿಲ್ಲ.
ಒಬ್ಬರಿಗೆ 2500 ರೂಪಾಯಿ ಚಾರ್ಜ್ ಆಗುತ್ತೆ.
ಹೌದಾ? ಈಗ ಹೇಗೂ ನಂಗೆ ನಿದ್ದೆ ಬರುದಿಲ್ಲ, ಮತ್ತೆ ನಿಮಗೆ 2500 ಕೊಟ್ರೆ ಮತ್ತೆ ಸಹ ನಂಗೆ ಸರಿಗಟ್ಟ ನಿದ್ದೆ ಬರ್ಲಿಕ್ಕಿಲ್ಲ. ಸರ್ ನಮಸ್ತೆ ಸರ್.
ನಮಸ್ಕಾರ, ಏನ್ ಸರ್ ಸಮಾಚಾರ?
ಎಂತ ಅಂತ ಹೇಳುದು ಸರ್, ಮೊನ್ನೆ ನಮ್ಮ ಊರಲ್ಲಿ ಹುಡುಗ ಮತ್ತು ಹುಡುಗಿಗೆ ಮದುವೆ ಇತ್ತು ಸರ್. ನಾನು ಅದನ್ನು ನೋಡಲಿಕ್ಕೆ ಅಂತ ಹೋದದ್ದು. ಅಲ್ಲಿ ಯಾರೋ ನನ್ನ ಚಪ್ಪಲಿಯನ್ನು ಕದ್ದುಕೊಂಡು ಹೋದದ್ದು ಸರ್.
ಏನ್ ಕಣ್ಣಲ್ಲಿ ನೀರು ಬರ್ತಾ ಇದೆಯಾ ಈಗ?
ಕಣ್ಣಿನಲ್ಲಿ ನೀರೇ ಬರುದು ಸರ್, ರಸ್ನ ಬರುದಿಲ್ಲ.
ನಾನು ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡಲಿಲ್ಲ ಸರ್.
ಯಾಕೆ?
ಅವರು ಸಾಕ್ಷಿಗೆ ಅಂತೇಳಿ ಚಪ್ಪಲಿಯ ಫೋಟೋ ಕೇಳಿದರೆ ನಾನು ಎಲ್ಲಿಂದ ಕೊಡುದು?
ಬಟ್ ನಮ್ಮ ಕೈಯಲ್ಲಿ ಇಲ್ಲ ಅದು.
ಕೈಗೆ ಅಲ್ಲ ಸರ್, ಚಪ್ಪಲಿ ಕಾಲಿಗೆ ಹಾಕುದಲ್ಲ. ಒಂದು ಜೋಡಿ ಸೇರುವುದನ್ನು ನೋಡ್ಲಿಕ್ಕೆ ಹೋಗಿ ನನ್ನ ಜೋಡಿ ಚಪ್ಪಲಿಯನ್ನು ಕಳ್ಕೊಂಡೆ ಸರ್.
ಹಾಂ, ಪ್ರಾಬ್ಲಮ್ ಅದೇ.
ಅಮ್ಮ ಮದುವೆಯಲ್ಲಿ ಹುಡುಗಿ ಹೊಡ್ಲಿಕ್ಕೆ ಅಂತೇಳಿ 200 ರೂಪಾಯಿಯನ್ನು ಕವರಲ್ಲಿ ಹಾಕಿ ಕೊಟ್ಟಿದ್ರು. ನಾನು ಆ ಕವರಿಂದ ಹಣವನ್ನು ತೆಗೆದು ಚಪ್ಪಲಿ ತಗೊಂಡು ಬಂದ. ಪಾಪ ಹುಡುಗಿಗೆ ಕವರ್ ಇಲ್ಲ.
ಸೂಪರ್ ಇದು.
ಇಸ್ಮಾಯಿಲ್ ಹತ್ರ 200 ರೂಪಾಯಿದ ಚಪ್ಪಲಿಯನ್ನು ಚೊರೆ ಮಾಡಿ ಚೊರೆ ಮಾಡಿ 150 ರೂಪಾಯಿಗೆ ತಗೊಂಡದ್ದು ಸರ್. ಅದನ್ನು ಅವನ ತಿಗಲೆಗೆ ಇಟ್ಟಾಯ್ತು.
ಅಬ್ಬಾ, ಶಾಬಾಷ್. ಹುಡುಗರು ನನ್ನ ಕಳಿಸ್ತೀನಿ, ಪಾದಾನ ಒಂದು ಜೆರಾಕ್ಸ್ ಮಾಡಿಸಿ ಕಳಿಸಿ.
ಅವನು ಬರ್ಕತ್ತಾಗೋದಿಲ್ಲ ಸರ್, ಅವನ ಕಾಲಲ್ಲಿ ಗ್ಯಾರಂಟಿ ಪುರಿ ಗಜ್ಜಿ ಆಗ್ತದೆ.